ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅರಣ್ಯ ಪ್ರದೇಶದ ಅಂಚಿನಲ್ಲಿ ಇರುವಂತಹ ಗ್ರಾಮಗಳಲ್ಲಿ ಅರಣ್ಯ ಇಲಾಖೆ ಮತ್ತು ವನ್ಯಜೀವಿ ಸಂರಕ್ಷಣಾ ಸಂಸ್ಥೆ ಜಂಟಿಯಾಗಿ ಆನೆ ಜಾಗೃತಿ ಶಿಬಿರಗಳನ್ನು ಆಯೋಜಿಸಿದೆ. ಈ ಶಿಬಿರಗಳು ರೈತರಲ್ಲಿ ಅರಣ್ಯ ಪ್ರಾಣಿಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಗುರಿಯನ್ನು ಹೊಂದಿವೆ. ಜೊತೆಗೆ ಮಾನವ ಪ್ರಾಣಿ ಸಂಘರ್ಷವನ್ನ ಕಡಿಮೆ ಮಾಡಲು ಸಹಾಯ ಮಾಡ್ತಾ ಇದೆ. ನಾಗರಗಾಳಿ ವಲಯದ ಅರಣ್ಯ ಇಲಾಖೆಯ ವ್ಯಾಪ್ತಿನಲ್ಲಿ ಬರುವಂತಹ ಕುಂಬಾರಡ, ಬಾನಕೊಪ್ಲು ಅಂದರೆ ಬಾಮನ್ಕೊಪ್ಲು ಅಂತ ಕರಿತೀವಿ ನಾವು, ಕೊಡಗೈ, ದೇವರಾಯ, ಬಸ್ತವಾಡ ಹೀಗೆ ಹತ್ತು ಹಲವು ತಾಂಡಗಳು ಸೇರಿದಂತೆ ಇನ್ನು ಕೆಲವು ಗ್ರಾಮಗಳಲ್ಲಿ ಈ ಶಿಬಿರಗಳನ್ನು ನಡೆಸಲಾಗಿದೆ. ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚೌಹಾಣ್ ಮತ್ತು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀಕಾಂತ್ ಎನ್ ರವರ ನಿರ್ದೇಶನದಂತೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಶಿವಾನಂದ್ ಹಾಗೂ ನಾಗರಗಾಳಿ ಉಪವಿಭಾಗ ವಲಯದ ಅರಣ್ಯ ಅಧಿಕಾರಿ ಸಚಿನ್ ಹೊನ್ನಮ್ಮನವರ ನೇತೃತ್ವದಲ್ಲಿ ಈ ಜಾಗೃತಿ ಶಿಬಿರಗಳು ನಡೆದಿವೆ. WRCS ವನ್ಯಜೀವಿ ಸಂಸ್ಥೆಯು ಈ ಕಾರ್ಯಕ್ರಮದಲ್ಲಿ ಕೈಜೋಡಿಸಿದೆ. ರೈತರಿಗೆ ಆನೆಗಳ ಹಾವಳಿ ಮತ್ತು ಅವುಗಳನ್ನು ಎದುರಿಸುವ ಕ್ರಮಗಳ ಬಗ್ಗೆ ತಿಳುವಳಿಕೆ ನೀಡಲಾಗಿದೆ. ಶಿಬಿರದಲ್ಲಿ ರೈತರಿಗೆ ಆತ್ಮಹತ್ಯೆಯ ಜೊತೆ ಕಾಡು ಪ್ರಾಣಿಗಳಿಂದ ಬೆಳೆಯುವವನ್ನ ಅಂದ್ರೆ ಕಾಡು ಪ್ರಾಣಿಗಳಿಂದ ಬೆಳೆಗಳನ್ನು ರಕ್ಷಿಸಿಕೊಳ್ಳುವಂತಹ ಬಗ್ಗೆ ಕೂಡ ಮಾಹಿತಿ ನೀಡಲಾಗಿದೆ. ಅಲಾರಾಂ ಡಿವೈಸ್ಗಳು, ಕಲರ್ ಸೋಲಾರ್ ಲೈಟ್ಗಳು, ಚಿಲ್ಲಿ ಸ್ಮೋಕ್ನಂತಹ ವಿವಿಧ ತಂತ್ರಜ್ಞಾನಗಳನ್ನು ಬಳಸುವಂತಹದ್ದು ಹೇಗೆ ಎಂಬುದನ್ನು ಪ್ರಾತ್ಯಕ್ಷಿಕೆಗಳ ಮೂಲಕವಾಗಿ ವಿವರಿಸಲಾಗಿದೆ. ಈ ಕ್ರಮಗಳು ರೈತರಿಗೆ ಆತ್ಮಸ್ಥೈರ್ಯ ತುಂಬುವುದಲ್ಲದೆ ಅರಣ್ಯ ಇಲಾಖೆಯ ಸಹಭಾಗಿತ್ವದಲ್ಲಿ ಮಾನವ ಮತ್ತು ವನ್ಯಜೀವಿಗಳ ನಡುವಿನ ಸಂಘರ್ಷವನ್ನು ತಡೆಯಲು ಸಹಕಾರಿಯಾಗಲಿದೆ. ರೈತರು ಈ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ರೈತರಾದಂತಹ ಸುನಿಲ್ ಗಂಗರಾಮ, ಬಾಲಕೃಷ್ಣ ನಾಯಕ್ ಮತ್ತು ಪುನೀಲ ಪಾಟೀಲ ಅವರು ಮಾತನಾಡಿ, ಇಲಾಖೆಯ ಈ ಕಾರ್ಯಕ್ರಮದಿಂದಾಗಿ ಕಾಡಂಚಿನ ಗ್ರಾಮಸ್ಥರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗ್ತಾ ಇದೆ ಅಂತ ತಿಳಿಸಿದರು. ಅರಣ್ಯ ಇಲಾಖೆಯ ಈ ಉಪಕ್ರಮವು ಕಾಡು ಪ್ರಾಣಿಗಳ ಸಂರಕ್ಷಣೆಗೆ ಮತ್ತು ರೈತರ ಹಿತಾಸಕ್ತಿಗೆ ಪೂರಕವಾಗಿದೆ ಅಂತ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
श्वास करने को वही एक मुख्य अंश है ना, वो आती उस चीजों से मधुमक्खी का साउंड को बहुत डरता है। हम फार्मर को क्या कर रहे हैं, इसमें मधुमक्खी का साउंड रिकॉर्ड करके आपको खेत में कर दो, मतलब प्ले कर दो। प्ले करने के बाद क्या करेगा हाथी, आप वीडियो में देख रहे थे, मधुमक्खी का साउंड प्ले करने के बाद।